Hello friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಬ್ಲೌಸ್ ಪೀಸಿಂದ ಸಿಂಪಲ್ ಆಗಿ ಒಂದು ಬ್ಯಾಗ್ ಹೊಲಿತಿದ್ದೀನಿ. ಒಂದು ಐದರಿಂದ ಆರು ನಿಮಿಷದೊಳಗಡೆ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ನಾವು ಏನಾದ್ರು ಒಣಗಿಸ್ಕೊಳ್ಳೋಕೆ ಈಸಿ ಆಗಲಿ ಅಂತೇಳಿ ನಾನು ಈ ಬ್ಯಾಗ್ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ನೀಟಾಗಿ ಕರ್ಬೇವಿನ ಸೊಪ್ಪೆಲ್ಲ ಒಣಗಿಸಿಟ್ಕೊಳ್ಬೋದು. ಒಂದು ಸ್ವಲ್ಪ ಕೂಡ ಧೂಳು ಕುತ್ಕೊಳ್ಳೋದಿಲ್ಲ. ಈಗ ಗಾಳಿನೂ ಇರುತ್ತೆ, ಬಿಸಿಲೂ ಇರುತ್ತೆ, ತುಂಬಾ ಧೂಳಿರುತ್ತೆ. ನಮ್ಮ ಕಡೆ ಅಂತೂ ತುಂಬಾ ಮಂಗಗಳಿರೋದ್ರಿಂದ ಏನು ಹಾಕಿದ್ರು ಬಂದು ಮುಟ್ಬಿಡ್ತವೆ. ಮತ್ತೆ ಮತ್ತೆ ತೊಳೆದು ಒಣಗಿಸ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ತರ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಬ್ಯಾಗ್ ಹೊಲ್ದ್ಬಿಟ್ಟು ನಾವು ಏನು ಒಣಗಿಸ್ಕೊಳ್ಳೋದಿರುತ್ತೆ, ಹಪ್ಪಳ ಎಲ್ಲ ಹಾಕಿದ್ರೆ ಒಂದಿನ ಕಾಯ್ಕೊಂಡು ಕೂತ್ಕೊಳ್ಬೋದು. ಒಣಗಿದ್ಮೇಲೆ ಸ್ವಲ್ಪ ಒಣಗಿಸ್ಕೋಬೇಕು, ಇನ್ನು ಸ್ವಲ್ಪ ಒಣಗಿಸ್ಕೋಬೇಕು, ಅಥವಾ ರಾಗಿ ಅಕ್ಕಿ ಏನಾದ್ರು ತೊಳೆದು ಒಣಗಿಸ್ಕೋಬೇಕಂದಾಗ ಗೋಧಿ ಬೇಳೆಗಳು ಏನ್ ಬೇಕಾದ್ರೂ ಕೂಡ ಈ ತರ ಬ್ಯಾಗ್ ಹೊಲ್ದ್ಬಿಟ್ಟು ಬ್ಯಾಗಲ್ಲಿ ಒಣಗಿಸ್ಕೊಳ್ಬೋದು. ಇದು ಬ್ಲೌಸ್ ಪೀಸ್ ಆಗಿರೋದ್ರಿಂದ, ಪಾಲಿಸ್ಟರ್ ಬಟ್ಟೆ ಇರೋದ್ರಿಂದ ನಿಮಗೆ ಬೇಗ ಒಣಗುತ್ತೆ. ಬಿಸಿಲಲ್ಲಿ ಯಾವ ರೀತಿ ಒಣಗುತ್ತೆ ಹಾಗೆ ಇದ್ರಲ್ಲಿ ಕೂಡ ಒಣಗುತ್ತೆ. ಒಂದ್ ತ್ರೀ ಡೇಸ್ ಒಣಗಿಸ್ಕೊಂಡ್ರೆ ಆರಾಮಾಗಿ ಎಲ್ಲಾನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ನಾವು ಹೊಲಿಯೋದು ಹೇಗೆ ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ನೋಡೋಣ. ನಾನು ಅಡುಗೆ ಮನೆಗೆ ಉಪಯೋಗ ಆಗೋಂಥದ್ದು ಒಂದು ಬ್ಯಾಗ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ಕ್ಲಾತ್ ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಬ್ಲೌಸ್ ಪೀಸ್ ನಲ್ಲಿ. ಈ ಬ್ಲೌಸ್ ಪೀಸ್ ಕೆಲವೊಂದ್ಸಲ ಈ ತರ ಪಾಲಿಸ್ಟರ್ ಎಲ್ಲ ಇದ್ರೆ ಹಾಕೊಳ್ಳಿಕ್ಕೆ ಹಾಕೊಳ್ಳೋದಿಕ್ಕಾಗಲ್ಲ. ಯಾರನ್ನ ಕುಂಕುಮಕ್ಕೆ ಏನಾದ್ರು ಕೊಟ್ಟಾಗ ಅಥವಾ ನೀವು ತಂದಿರೋದು ಯಾವ್ದಾರ ಲೋ ಕ್ವಾಲಿಟಿ ಆಗಿ ಅಥವಾ ಮ್ಯಾಚಿಂಗ್ ಇಲ್ಲದೆ ಏನಾದ್ರು ಹಾಕೊಳ್ಳೋಕ್ಕಾಗಿಲ್ಲ, ವೇಸ್ಟ್ ಆಗಿದೆ ಅಂದಾಗ ನೀವು ಒಂದು ಬ್ಯಾಗ್ ಸ್ಟಿಚ್ ಮಾಡ್ಕೊಳ್ಬೋದು. ಇದ್ರಲ್ಲಿ ಇದ್ರಲ್ಲಿ ನಾನು ಕರ್ಬೇವಿನ ಸೊಪ್ಪು, ಪುದೀನ, ಕೊತ್ತಂಬರಿ ಅಥವಾ ಶುಂಠಿ ಒಣಗಿಸ್ಕೊಳ್ಳೋದಾದ್ರೆ ಶುಂಠಿ ತುರಿ, ಮಾವಿನಕಾಯಿ ಪೀಸ್ಗಳಿಗೆ ಮಾವಿನಕಾಯಿ ಸೀಸನ್ ಏನಾದ್ರೂ ಒಣಗಿಸ್ಬೇಕಂದಾಗ ಧೂಳು ಕೂತ್ಕೊಳ್ಳದೆ ಒಣಗಿಸೋದು ಯಾವ ರೀತಿ ಅಂದ್ರೆ ಈ ತರ ಒಂದು ಬ್ಯಾಗ್ ಮಾಡ್ಕೊಂಡು ಬ್ಯಾಗ್ ಒಳಗಡೆ ಹಾಕೋದ್ರಿಂದ ಧೂಳು ಕೂತ್ಕೊಳ್ಳಲ್ಲ, ತುಂಬಾ ನೀಟಾಗಿ ಒಣಗುತ್ತೆ. ಮತ್ತೆ ಏನು ಗಲೀಜು ಕೂತ್ಕೊಳ್ಳೋದಿಲ್ಲ, ಮತ್ತೆ ಏನು ಪಕ್ಷಿಗಳೆಲ್ಲ ಬಂದು ತಿನ್ನೋದಿಕ್ಕಾಗಲ್ಲ. ನಮಗೂ ಕೂಡ ಮೇಲೊಂದು ಬಟ್ಟೆ ಮುಚ್ಚಿದ್ರೆ ಗಾಳಿಗೆ ಹಾರೋಗುತ್ತೆ ಅನ್ನೋದು ಟೆನ್ಷನ್ ಕೂಡ ಇರೋದಿಲ್ಲ. ಸ್ಟಿಚ್ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್. ಏಯ್ಟಿ ಸೆಂಟಿಮೀಟರ್ ತಗೊಂಡಿದ್ದೀನಿ. ಈ ಎಡ್ಜ್ ಇದೆಯಲ್ಲ, ಎಡ್ಜ್ನ ಮೇಲ್ಭಾಗಕ್ಕೆ ತಗೊಂಡಿದ್ದೀನಿ. ಯಾಕೆಂದ್ರೆ ಇಲ್ಲಿ ಫೋಲ್ಡಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ತಪ್ಪುತ್ತೆ. ಈ ತರ ಎಡ್ಜ್ ತಗೊಂಡ್ರೆ ಮೇಲ್ಭಾಗಕ್ಕೆ ಇಲ್ಲಿ ಕಟ್ಟ ಇಲ್ಲಿ ಕಟ್ಟೋ ತರ ಮಾಡ್ಕೊಳ್ತೀನಿ. ಇಲ್ಲ ಸಹ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಜಸ್ಟ್ ಈ ಕಡೆ ಫೋಲ್ಡಿಂಗ್ ಇರುತ್ತೆ, ಹಾಗಾಗಿ ಈ ಕಡೆ ಓಪನ್ ಬೇಕಾಗುತ್ತೆ. ಈ ಸೈಡು ಮತ್ತೆ ಕೆಳಭಾಗ ಎರಡನ್ನೂ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಆಯ್ತು. ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ನಿಮಗೆ ಸ್ಟಿಚಿಂಗ್ ಬರ್ತದೆ. ಒಂದು ತ್ರೀ ಮಿನಿಟ್ಸ್ ನಲ್ಲೆಲ್ಲ ಈ ಬ್ಯಾಗ್ ರೆಡಿ ಆಗುತ್ತೆ. ನಿಮ್ಗೆ ಸ್ಟಿಚಿಂಗ್ ಬರಲ್ಲ ಅಂದ್ರೆ ಲಾಂಗ್ ಸ್ಟಿಚ್ ಕೂಡ ಹಾಕೊಳ್ಬೋದು. ಈ ಸೈಡ್ ಇಂದ ಮತ್ತೆ ಈ ಸೈಡ್ ಇಂದ ಎಲ್ ಶೇಪ್ ನಲ್ಲಿ ನೀವು ಸ್ಟಿಚಿಂಗ್ ಹಾಕೊಂಡ್ರೆ ಕರೆಕ್ಟ್ ಆಗಿ ಒಂದು ಬ್ಯಾಗ್ ಆಗುತ್ತೆ. ಈಗ ಮಾಡೋದು ಹೇಗೆ, ಹೊಲಿಯೋದು ಹೇಗೆ ಅಂತ ಮಿಷಿನ್ ಅಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಓವರ್ಲಾಕ್ ತರ ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ನಾರ್ಮಲ್ ಮಿಷಿನ್ ಇರೋದು, ನಾವು ಒಂದೇ ಸ್ಟಿಚ್ ಮಾಡಿಬಿಟ್ರೆ ಈ ತರ ನೂಲ್ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾ ಇರುತ್ತೆ. ಹಾಗಾಗಿ ಇದು ನೂಲ್ ಬಿಟ್ಕೊಂಡ್ ಬರ್ಬಾರ್ದು ಅಂತ ಡಬಲ್ ಸ್ಟಿಚ್ ಹೇಳ್ಕೊಡ್ತಾ ಇದ್ದೀನಿ. ಆದಷ್ಟು ಈ ಎಡ್ಜಲ್ಲಿ ಏನ್ ನೂಲ್ ಬಿಟ್ಕೊಂಡಿದೆಯಲ್ಲ ಅದನ್ನೆಲ್ಲ ಈಕ್ವಲ್ ಆಗಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಕಟಿಂಗ್ ಮಾಡ್ಕೊಂಡು ಇಟ್ಕೊಳ್ಳಿ. ನೀವು ಬಟ್ಟೆ ಏಯ್ಟಿ ಸೆಂಟಿಮೀಟರ್ ಇದೆ ಅಷ್ಟನ್ನ ಸ್ಟಿಚ್ ಮಾಡ್ತಾ ಇದೀನಿ. ನಿಮ್ಗೆ ಬೇಡ ಚಿಕ್ಕದ್ ಮಾಡ್ಕೊಳ್ತೀವಿ ಅನ್ನೋದಾದ್ರೆ ಚಿಕ್ಕದ್ ಕೂಡ ಮಾಡ್ಕೊಳ್ಬೋದು. ಇನ್ನೂ ದೊಡ್ಡದ್ ಬೇಕು ಬ್ಯಾಗ್ ಅನ್ನೋದಾದ್ರೆ ಎರಡು ಬ್ಲೌಸ್ ಪೀಸ್ಗಳನ್ನ ಜಾಯಿಂಟ್ ಮಾಡಿ ಕೂಡ ಸ್ಟಿಚ್ ಮಾಡ್ಕೊಳ್ಬೋದು.
ನೋಡಿ, ಈ ತರ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ಈಗ ಸ್ಟಿಚಿಂಗ್ ಮಾಡೋಣ. ನಾನಿಲ್ಲಿ ಬ್ಲೌಸ್ ಪೀಸ್ ಎಡ್ಜ್ ಇರುತ್ತಲ್ಲ, ಇದು ನೋಡಿ ಈ ತರ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನ ಮೇಲ್ಭಾಗಕ್ಕೆ ತಗೊಳ್ಳೋದ್ರಿಂದ ಇದನ್ನ ಸ್ಟಿಚ್ ಮಾಡ್ತಾ ಇಲ್ಲ, ಜಸ್ಟ್ ಈ ಸೈಡ್ ಇಂದ ಅಷ್ಟೇ ಸ್ಟಿಚ್ ಮಾಡ್ಕೊಂಡ್ ಬರ್ತಾ ಇದೀನಿ. ಎಡ್ಜಿಗಷ್ಟೇ ಒಂದು ಅರ್ಧ ಸೆಂಟಿಮೀಟರ್ ಸಾರಿ ಅರ್ಧ ಇಂಚಷ್ಟು ಅಥವಾ ಕಾಲು ಇಂಚಷ್ಟು ಸ್ಟಿಚ್ ಮಾಡ್ಕೊಂಡ್ ಬರೋಣ. ಎರಡು ಬಟ್ಟೆನ ಈಕ್ವಲ್ ಆಗಿ ಜೋಡಿಸ್ಕೊಳ್ಳಿ. ಬಟ್ಟೆ ಇದು ಸ್ವಲ್ಪ ಸಿಂಕ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಇಟ್ಕೊಳ್ಳಿ, ತುಂಬಾ ಎಳಿಬೇಡಿ, ಜಗ್ಬೇಡಿ, ಜಸ್ಟ್ ಸ್ವಲ್ಪ ಜಗ್ಗಿದ್ರೆ ಸಾಕು. ನಿಮ್ಗೆ ಗೊತ್ತಾಗ್ಲಿ ಅಂತ ನಾನು ವೈಟ್ ಕಲರ್ ನೂಲು ಹಾಕೊಂಡಿದ್ದೀನಿ. ನೋಡಿ, ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗ್ಲಿ ಅಂತ ವೈಟ್ ಕಲರ್ ನೂಲು ಹಾಕೊಂಡಿದ್ದೀನಿ. ಸ್ಟಿಚಿಂಗ್ ರೆಡಿ ಇದೆ. ಇದು ಓಪನ್ ನೋಡಿ, ಈಗ ಕರೆಕ್ಟ್ ಆಗಿದೆ ಚೀಲ ತರ. ಈಗ ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ನಿಮ್ಗೆ ಇದೇ ತರ ಬಿಟ್ರೆ, ಎಡ್ಜಿ ಬಿಟ್ರೆ ನಿಮ್ಗೆ ಏನೋ ಸ್ವಲ್ಪ ದಿನ ಹಾಕ್ತಾ ಯೂಸ್ ಮಾಡ್ತಾ ಮಾಡ್ತಾ ಈ ದಾರ ಈ ತರ ದಾರ ಬಿಟ್ಕೊಂಡ್ ಬರುತ್ತೆ. ಹಾಗಾಗಿ ಇದನ್ನ ಫೋಲ್ಡಿಂಗ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ. ನೀಟಾಗಿ ಕೂತ್ಕೊಳ್ಳುತ್ತೆ, ಎಷ್ಟು ದಿನ ಬಳಸಿದ್ರು ಕೂಡ ನೂಲು ಕೂಡ ಬಿಟ್ಕೊಂಡ್ ಬರಲ್ಲ, ಗ್ರಿಪ್ ಕೂಡ ಇರುತ್ತೆ ಸ್ಟಿಚಿಂಗ್ಗೆ. ಇಲ್ಲಿಂದ ನಿಮಗೆ ಎಲ್ಲೆಲ್ಲಿ ಸ್ಟಿಚ್ ಹಾಕಿದ್ವಲ್ಲ ಅಲ್ಲಿಂದಾನೇ ಸ್ಟಿಚ್ ಹಾಕೊಂಡ್ ಬರ್ಬೇಕು ಇನ್ನ ಒಂದು. ಈಗ ನೋಡಿ, ಪೂರ್ತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾಡ್ಕೊಂಡ್ಮೇಲೆ ಈ ಕಡೆ ಅಷ್ಟೇ ಓಪನ್ ಇದೆ ನೋಡಿ, ಒಳಗಡೆ ಕೂಡ ಡಬಲ್ ಸ್ಟಿಚಿಂಗ್ ಚೆನ್ನಾಗಿ ಫೋಲ್ಡಿಂಗ್ ಆಗಿದೆ. ಈಗ ಒಂದು ದಾರ ತಗೊಳ್ಳಿ, ಅಥವಾ ಬಟ್ಟೆಯಿಂದನೇ ಕಟ್ ಮಾಡಿ ಕೂಡ ದಾರ ಮಾಡ್ಕೊಳ್ಬೋದು. ಒಂದು ಎಂಟರಿಂದ ಒಂದು ಹತ್ತು ಇಂಚ್ ಆದ್ರೂ ಸಾಕು ದಾರ. ಇದು ನಮ್ಗೆ ಕಟ್ಟೋದಿಕ್ಕೆ ಬೇಕಾಗುತ್ತಲ್ಲ ಏನಾರು ರೇಷನ್ ಹಾಕಿದಾಗ. ಜಸ್ಟ್ ಇಲ್ಲೊಂದು ಲಾಕ್ ಮಾಡಿದ್ರೆ ಆಯ್ತು. ಜಸ್ಟ್ ಇಲ್ಲೊಂದು ಸ್ಟಿಚ್ ಹಾಕಿದ್ರೆ ಸಾಕು, ಒಂದೇ ಒಂದು ಸ್ಟಿಚ್ ಇಷ್ಟು ಮಾತ್ರ ಓವರ್ಲಾಕ್ ತರ ಮಾಡಿದ್ರೆ ಆಯ್ತು. ನೋಡಿ, ಬ್ಯಾಗ್ ರೆಡಿ ಇದೆ. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನ ಹೀಗೆ ಇಟ್ಟರೆ ಗಾಳಿ ಕಡ್ಡಿನ ಕಿತ್ಬಿಟ್ಟಿಟ್ರೆ ಗಾಳಿಗೆಲ್ಲ ಹೊರಟೋಗುತ್ತೆ. ಹಾಗಾಗಿ ಕಡ್ಡಿ ಸಮೇತನೇ ಇಟ್ಕೊಳ್ಳಿ. ಯಾವ್ದನ್ನ ಸೊಪ್ಪು ಒಣಗಿಸ್ಬೇಕಾದಾಗ ನಿಮ್ಗೆ ಒಣಗಿದ್ ಒಣಗಿದ್ಮೇಲೆ ಚೆನ್ನಾಗಿ ಎಲೆಗಳನ್ನ ನೀಟಾಗಿ ಬಿಡುತ್ತದ. ಮೇಲೆ ತೊಳೆದಿರೋ ಸೊಪ್ಪನ್ನ ಸ್ವಲ್ಪ ತೆಳ್ಳಗೆ ಈ ತರ ಮಾಡ್ಕೊಂಡು ಬಂದ್ರೆ ಇಲ್ಲಿಂದನೂ ಸೊಪ್ಪಿದೆ ನೋಡಿ. ಆಮೇಲೆ ಲಾಸ್ಟ್ ಅಲ್ಲಿ ಏನಾದ್ರು ರೇಷನ್ ಒಣಗಾಕಿದ್ರು ಅಷ್ಟೇ ಇದನ್ನ ಕಟ್ಬಿಟ್ರೆ ನೀಟಾಗಿರುತ್ತೆ, ಚೆಲ್ಲೋಗೋದಿಲ್ಲ, ಧೂಳೋಗೋದಿಲ್ಲ. ಅಕಸ್ಮಾತ್ ಬಿದ್ದರೂ ಕೂಡ ಎಲ್ಲೂ ಹಾಳಾಗಲ್ಲ. ಸೊಪ್ಪು ಅಥವಾ ಏನಾದ್ರು ಒಣಗಕ್ಕಿದ್ರು ಕೂಡ ನೋಡಿ ಈ ತರ ದಾನ್ ದಿನಸಿ ಏನಾದ್ರು ಹಾಕಿದ್ರೆ, ಅಂದ್ರೆ ರಾಗಿ, ಅಕ್ಕಿ, ಗೋಧಿ ಏನಾದ್ರು ಒಣಗಿಸಿದ್ರೆ, ಬೇಳೆಗಳನ್ನ ಒಣಗಿಸಿದ್ರೆ ಈ ತರ ಮಾಡ್ಕೊಳ್ಬೋದು. ಈ ತರ ಬಿಸಿಲಿಗೆ ಹಾಕಿ ಒಂದು ತ್ರೀ ಡೇಸ್ ಆರಾಮಾಗಿ ಒಣಗಿಸ್ಕೊಳ್ಬೋದು. ತ್ರೀ ಡೇಸ್ ಆದ್ಮೇಲೆ ಚೆನ್ನಾಗಿ ಒಣಗಿರುತ್ತೆ. ನಿಮ್ಗೆ ಅಕಸ್ಮಾತ್ ಬಟ್ಟೆ ಒಣಗಾಕಕ್ಕಾಗಲ್ಲ ಅಂದಾಗ ಈ ತರ ಒಂದು ಪ್ಲೇಟ್ಗೆ ಅಥವಾ ಏನ್ ಕನ್ನ ಏನಾದ್ರು ಹಾಕ್ಬೋದು, ಹಪ್ಪಳ ಅಥವಾ ಸಂಡಿಗೆ ನೀವು ಏನಾದ್ರು ಹಾಕೊಳ್ಳಿ. ಒಂದು ತಟ್ಟೆನಲ್ಲಿ ಈ ತರ ಹಾಕ್ಬಿಟ್ಟು ಈ ತರ ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಕೂಡ ಕಟ್ಬಿಟ್ಟು ಇಡ್ಬೋದು, ಅಥವಾ ಫೋಲ್ಡ್ ಮಾಡಿ ಕೂಡ ಇಡ್ಬೋದು. ಅವಾಗ ಎತ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ, ನಮಗೆ ಕಸ ಕಡ್ಡಿ ಕೂಡ ಕುತ್ಕೊಳ್ಳೋದಿಲ್ಲ. ನಿಮಗೆ ರಾಗಿ ಎಲ್ಲ ಹಾಕಿ ತುಂಬಾ ಎತ್ತೋದಿಕ್ಕಾಗಲ್ಲ, ಅದು ಅರ್ಧೋಗೋ ಚಾನ್ಸ್ ಇದೆ ಅಂತ ಏನಾರು ಅನ್ಸಿದ್ರೆ, ಇನ್ನೂ ಗಟ್ಟಿ ಬೇಕಂತ ಏನಾರು ಅನ್ಸಿದ್ರೆ ಈ ತರ ಛತ್ರಿ ಇರುತ್ತಲ್ಲ, ಎಲ್ಲರ ಮನೇಲೂ ಆಲ್ಮೋಸ್ಟ್ ಮಳೆಗಾಲದಲ್ಲಿ ಯೂಸ್ ಆದ್ಮೇಲೆ, ಮಳೆಗಾಲ ಮುಗಿದ್ಮೇಲೆ ಅದು ಕಿತ್ತೋಗೋ ಚಾನ್ಸ್ ಇರುತ್ತೆ. ಕಡ್ಡಿ ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ಇದ್ರ ಮೇಲ್ಗಡೆ ಇದನ್ನ ಹಾಕ್ಬಿಟ್ಟು ಯಾವ್ದಾನ ಹಳೆ ವೇಲು ಅಥವಾ ಸ್ಯಾರಿ ಏನಾದ್ರು ಇದ್ರೆ, ಈ ಅಂಬ್ರೆಲಾದು ಏನಿದೆ ಬಟ್ಟೆ, ಅದ್ರ ಸೈಜ್ನಲ್ಲಿ ಕೂಡ ನೀವು ಮೇಲೆ ಸೀರೆ ಅಥವಾ ವೇಲ್ ಏನಾರು ಹಾಕ್ಬಿಟ್ಟು ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಇದಂತೂ ತುಂಬಾ ವರ್ಷಗಳ ಕಾಲ ಗಟ್ಟಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಮಾಡ್ಕೊಳ್ಬೋದು. ನಿಮ್ಮ ಅನುಕೂಲ ಯಾವ ರೀತಿ ಇರುತ್ತೆ ಅದನ್ನ ಮಾಡ್ಕೊಳ್ಳಿ. ಮನೇಲಂತೂ ಎಲ್ಲರ ಮನೇಲಂತೂ ಬ್ಲೌಸ್ ಪೀಸ್ ಇದ್ದೇ ಇರುತ್ತೆ. ಈ ತರ ಮಾಡಿ ಇಟ್ಕೊಂಡ್ರೆ ನೀವು ಏನ್ ಬೇಕಾದ್ರೂ ಒಣಗಿಸ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.